Purushottamma ಬರೆದವರು ಯಶವಂತ ಚಿತ್ತಾಲ. ಭಾಗ 1, ಅಧ್ಯಾಯ 1. ರಸ್ತೆಯ ಅಂಚಿಗೆ ನಿಂತ ಹಳೆಯ ಅಶ್ವತ್ಥಕಟ್ಟೆ, ಅದರ ಮಗ್ಗಲಿಗಿದ್ದ ಒಂದು ಕಾಲಕ್ಕೆ ಚಹದಂಗಡಿ, ವಾಸಸ್ಥಾನ ಎರಡೂ ಆಗಿದ್ದ ಮನೆ, ಎದುರುಗಡೆಯ ಉದ್ದೋ ಉದ್ದ ಗಾಳಿಮರ, ಸುತ್ತಲಿನ ಹಿತ್ತಿಲು ಗದ್ದೆಗಳೆಲ್ಲ ಗುರುತೇ ಹತ್ತದಷ್ಟು ಬದಲಾಗಿ ಆಗಲೇ ಹಲವು ವರ್ಷಗಳು ಸಂದಿದ್ದವು. ಆದರೂ ಕೇವಲ ಮೂರೋ ನಾಲ್ಕೋ ರೇಖೆಗಳಿಂದಲೇ ಇಡೀ ಹುಲಿಯ ಇಲ್ಲವೇ ಮಂಗಲಮೂರ್ತಿಯ ಕಲ್ಪನೆಯನ್ನು ಮೂಡಿಸಬಲ್ಲ ಚಿತ್ರಕಾರನ ರೇಖಾವಿನ್ಯಾಸದ ಹಾಗೆ ಆ ಕಟ್ಟೆ, ಆ ಮನೆ, ಆ ಗಾಳಿಮರ ನೆನೆದ ಪ್ರತಿಸಾರೆ ಮನಸ್ಸಿನಲ್ಲಿ ಹುದುಗಿಬಿದ್ದ ಆದಿಮ ಪ್ರತಿಮೆಯೊಂದರ ಎಚ್ಚರಕ್ಕೆ ಕಾರಣವಾಗುತ್ತಾ ಪುರುಷೋತ್ತಮನ ಮೈಮೇಲೆ ಮುಳ್ಳು ನಿಲ್ಲಿಸುತ್ತಿದ್ದವು. ಒಂದು ಅರ್ಥದಲ್ಲಿ ಹನೇಹಳ್ಳಿಯೊಳಗಿನ ಪ್ರತಿಯೊಂದೂ ಬೆರಳು ಮಾಡುತ್ತಿದ್ದಂತಿದ್ದ ಆ ಮೂಲ ವಿಗ್ರಹದ ಹುಡುಕಾಟದಲ್ಲಿದ್ದ Purushottamma ಎನ್ನಬಹುದು. ತನ್ನ ಮನಸ್ಸಿನಲ್ಲಿ ಏಳಲು ತೊಡಗುವ ಹಲವಾರು ಭಾವನೆಗಳಿಗೆ ಪ್ರೇರಣೆಯಾಗುತ್ತಿದ್ದದ್ದು ಇದಲ್ಲ, ಇದರ ಆಚೆಯದಿನ್ನೇನೋ ಎನ್ನುವಂತಹ ನೋಟ ಅವನ ಕಣ್ಣುಗಳಲ್ಲಿ ಇಳಿಯುತ್ತಿತ್ತು. ಅದಕ್ಕೂ ಸುಮಾರು ಮುಕ್ಕಾಲು ಶತಮಾನಕ್ಕಿಂತ ಮುಂಚೆ ಇದೇ ಚಹದ ಅಂಗಡಿಯ ಗಲ್ಲೆಯ ಮೇಲೆ ಕೂತು ಒಂದು ದಿನ ಹೊರಗಿನ ರಸ್ತೆಯ ಮೇಲೆ ಬೇಲಿಯಾಚೆಯ ಗದ್ದೆ ಗುಂದೆಗಳ ಮೇಲೆ ಸಂಜೆಯ ಹೂ ಬಿಸಿಲು, ಅದು ಮೂಡಿಸಿದ ನೆರಳುಗಳ ಚಿತ್ರ ವಿಚಿತ್ರ ವಿನ್ಯಾಸ, ಇವುಗಳ ಮೇಲೆ ಕಣ್ಣು ನೆಟ್ಟು ಕೂತ ಮುದುಕ ಸಾಂತಯ್ಯ ಕೂಡ ಸುಲಭವಾಗಿ ಕೈಗೆ ಸಿಗದ ಯಾತರದೋ ಹುಡುಕಾಟದಲ್ಲಿದ್ದವನ ಹಾಗೆ ಮೈಮರೆತಿದ್ದ. ಆಗ ರಸ್ತೆಯಂಚಿನ ಈ ಬೇಲಿ ಈಗಿನ ಹಾಗೆ ಕೆಂಪು ಧೂಳಿ ಮೆತ್ತಿದ ಮುಳ್ಳಿನ ಜಿಗ್ಗುಗಳಾಗಿರಲಿಲ್ಲ. ಹಸಿರಿನ ಸಮೃದ್ಧಿಯಿಂದ ನಳನಳಿಸುವ ಆಳೆತ್ತರದ ಗಿಡಗಳಿಂದ ಕಂಗೊಳಿಸುತ್ತಿತ್ತು. ಮನೆಯ ಹಿಂದುಗಡೆಯ ಹಿತ್ತಿಲು ಬಾಳೆಯ ಹಿಂಡುಗಳಿಂದಾಗಿ, ತೆಂಗು, ಅಡಿಕೆ, ನುಗ್ಗೇಕಾಯಿ ಗಿಡಗಳಿಂದಾಗಿ, ಮೈಗೆಲ್ಲ ಮಲ್ಲಿಗೆಯ ಬಳ್ಳಿ ಸುತ್ತಿಕೊಂಡ ಹಂಗರಕದ ಮರಗಳಿಂದಾಗಿ ಯಾವಾಗಲೂ ಹೊಕ್ಕವರ ಅಂತಃಕರಣಕ್ಕೆ ತಂಪು ಒದಗಿಸುತ್ತಿತ್ತು. ಗದ್ದೆಗಳಲ್ಲಿಯ ಗುಂದೆಗಳೂ ಹಾಗೆಯೇ ಈಗಿನ ಹಾಗೆ ಬರಿಯ ಮಣ್ಣಿನ ಬೋಳು ಗುಪ್ಪೆಗಳಾಗಿರಲಿಲ್ಲ. ಸುರಗಿ, ನೇರಿಲ ಮರಗಳ ಹಸಿರು ನೆರಳುಗಳಿಂದ ಆಚ್ಛಾದಿತವಾಗಿದ್ದವು. ಅವುಗಳಿಗೂ ಆಚೆ ಗದ್ದೆಗಳ ಆ ತಡಿಗಳಲ್ಲೆಲ್ಲ ಗೇರು ಮರಗಳ ಹಕ್ಕಲುಗಳು, ನಡುನಡುವೆ ಗಾಳಿಮರದ ಎಳೆಯ ಸಸಿಗಳು, ಕಣ್ಣು ತೆರೆದಾಗೆಲ್ಲ ತುಂಬಿಕೊಳ್ಳುವ ಆತ್ಮೀಯ ಜಗತ್ತು ತನ್ನೆಲ್ಲ ಸುಖ ದುಃಖಗಳಲ್ಲಿ ಪಾಲು ಪಡೆಯುವ ಗೆಳೆಯನ ಹಾಗೆ. ಆ ದಿನ ಕೂಡ ಸಾಂತಯ್ಯ ಅಂಗಡಿಯಲ್ಲಿ ಗಿರಾಕಿಗಳು ಯಾರೂ ಇಲ್ಲದ ಸಮಯದಲ್ಲಿ ಬೇಲಿಯ ಮೇಲಿನ ಸಂಜೆಯ ಹೂ ಬಿಸಿಲನ್ನು ನೋಡುವುದರಲ್ಲಿ ತಲ್ಲೀನನಾಗಿದ್ದ. ಏನೋ ಹೊಳೆದಂತಾಗಿ ಮೈ ನವಿರಿಗೊಳಗಾಯಿತು. ಹೊಳೆದದ್ದೇನೆಂದು ನೆನೆಯುತ್ತಿದ್ದಂತೆ ಯಾರೋ ಓಡೋಡುತ್ತ ಬಂದು ಹಿತ್ತಿಲ ದಣಪೆ ಹೊಕ್ಕದ್ದು, ಜಗಲಿಯ ಮೆಟ್ಟಿಲು ಹತ್ತಿದ್ದು ಕೇಳಿಸಿತು. ಮರುಗಳಿಗೆಯಲ್ಲಿ ರಾಧಕ್ಕಾ ಎಂದು ಅವನ ಹೆಂಡತಿಯನ್ನು ಕರೆದ ಹೆಣ್ಣು ದನಿಯೂ ಕೇಳಿಸಿತು.
ಅವನ ಹೆಂಡತಿ ಆಗ ಮನೆಯಲ್ಲಿರಲಿಲ್ಲ. ತಾನೇ ಗಲ್ಲೆಯಿಂದ ಎದ್ದು ಹೋಗಿ ನೋಡಿದಾಗ ಉಪೇಂದ್ರನ ಮಗಳು ಸುಮತಿ ಏದುಸಿರು ಬಿಡುತ್ತಾ ಕಂಗಾಲಾಗಿ ನಿಂತದ್ದು ಕಂಡುಬಂತು. ಇವನನ್ನು ನೋಡಿದ್ದೇ, ಸಾಂತಯ್ಯ ಬಾಪ್ಪ, ನಮ್ಮ ದೇವರ ಕೋಣೆಯಲ್ಲಿ ಎಂಥದೋ ಹಾವು ಹೊಕ್ಕಿದೆ, ಅಪ್ಪ ತದಡಿಗೆ ಹೋಗಿದ್ದಾನೆ, ಅಮ್ಮ ಗಾಬರಿ ಹಾಕಿ ಕೂತಿದ್ದಾಳೆ, ನಿನಗೆ ಹೇಳಿ ಕರ್ಕೊಂಡು ಬರಲು ಹೇಳಿದ್ದಾಳೆ ಎಂದಳು. ಸಾಂತಯ್ಯ ಹೊರಡಲು ತಡಮಾಡಲಿಲ್ಲ. ಅಂಗಡಿಯ ಬಾಗಿಲಿಗೆ ಅದೇ ಆಗ ಬಂದು ಮುಟ್ಟಿದ ಉತ್ತುಮಿಯ ಅಣ್ಣ ವೆಂಕಪ್ಪನಿಗೆ ಅಂಗಡಿ ಮನೆಗಳತ್ತ ಕಣ್ಣಿಡಲು ಹೇಳಿ ಸುಮತಿಯ ಹಿಂದೆ ಹೊರಟೇ ಬಿಟ್ಟ. ಹೊರಡುವಾಗ ಇಂಥ ಕೆಲಸಕ್ಕೆಲ್ಲ ಸಿದ್ಧವಾಗಿ ಇರಿಸಿಯೇ ಬಿಟ್ಟಂತಿದ್ದ ನೇರಿಲ ಮರದ ಟೊಂಗೆಯಿಂದ ತಯಾರು ಮಾಡಿದ ಡೊಣ್ಣೆಯನ್ನು ಎತ್ತಿಕೊಳ್ಳಲು ಮರೆಯಲಿಲ್ಲ. ಹಾದಿಯಲ್ಲಿ ಇಷ್ಟಕ್ಕೆಲ್ಲ ಯಾಕೆ ಹೆದರಬೇಕು, ಕೆರೆ ಹಾವು ಒಳ್ಳೆ ಹಾವು ಇದ್ದೀತು, ಇಲ್ಲೆಲ್ಲೂ ನಾಗರ ಹಾವು ಸದ್ಯ ಕಣ್ಣಿಗೆ ಬಿದ್ದಿಲ್ಲ ಎಂದು ಸಮಾಧಾನ ಹೇಳಿದ. ಸುಮತಿಯ ಮನೆ ಮುಟ್ಟಿದ ಮೇಲೆ ಸುಮತಿಯ ಅಮ್ಮ, ಅದು ನಾಗರ ಹಾವೇ ಇದ್ದೀತು, ನೀವು ಹೊಡೆಯಲು ಹೋಗಬೇಡಿ, ಎಂಕುನನ್ನು ಕರೆ ಕಳಿಸಿದ್ದೇನೆ. ನಾನು ಹಚ ಹಚ ಎಂದಾಗೊಮ್ಮೆ ದೇವರ ಕೋಣೆಯಿಂದ ಹೊರಗೆ ಬರುತ್ತಿದ್ದಂತೆ ಕಂಡಿತು. ಆಮೇಲೆ ಹೆದರಿ ಮತ್ತೆ ಒಳಗೆ ಸೇರಿಕೊಂಡು ಬಿಟ್ಟಿತು. ಈಗ ಅಕ್ಕಿಯ ಹಂಡೆಗಳನ್ನು ಹೇರಿರಿಸಿದ ಬಾಂಕಿನ ಕೆಳಗೇ ಇದ್ದ ಹಾಗಿದೆ. ಹೊಡೆಯುವುದು ಬೇಡ, ಹೊರಗೆ ಓಡಿಸಿಕೊಟ್ಟರೆ ಸಾಕು ಎಂದಳು. ಅಷ್ಟು ಹೊತ್ತಿಗೆ ಆಗೇರ ಎಂಕು ಅಂಗಳದಲ್ಲಿ ಬಂದು ಹಾಜರಾಗಿದ್ದ. ಅವನು ಸುಮತಿಯ ಅಮ್ಮನ ಮಾತನ್ನು ಅನುಮೋದಿಸುವವನ ಹಾಗೆ, ಅಷ್ಟು ಮಾಡಿ ಒಡೆಯ, ಇಲ್ಲಿ ಅಂಗಳಕ್ಕೆ ಬರುವ ಹಾಗೆ ಮಾಡಿದರೆ ಸಾಕು, ಮುಂದಿನದನ್ನು ನಾನು ನೋಡಿಕೊಳ್ತೆ ಎನ್ನುತ್ತಾ ಬರುವಾಗ ಜೊತೆಗೆ ತಂದ ಡೊಣ್ಣೆಯಿಂದ ನೆಲದ ಮೇಲೆ ಬಡಿದು ಸದ್ದು ಮಾಡಿ ತೋರಿಸಿದ.
Sample complete. Ready to continue?